ವಾರ ಒಂದು ವಾರದಿಂದ ನಾವು ನಮ್ಮ ವಾರ್ಡ್ನಲ್ಲಿ ಪ್ರಚಾರ ಮಾಡ್ತಾ ಇದ್ದೀವಿ. ಜನರು ನಮಗೆ ಕರೆದು ಕುಂದರ್ಸಿ ಅವ್ರದ್ದು ಏನು ಪ್ರಾಬ್ಲಮ್ ಐತಿ ಅದೆಲ್ಲ ನಮ್ಗೆ ವಿವರವಾಗಿ ಹೇಳ್ತಾ ಇದ್ದಾರೆ. ನಾವು ಏನು ಬಗೆಹರಿಸ್ಬೇಕನ್ನೋದು ನಾವು ಅವರು ಅದು ಮಾತುಕತೆ ಮಾಡಿದ್ದೀವಿ. ಜನರದ ಬೆಂಬಲ ನಮ್ಗೆ ಭಾಳ ಚೆನ್ನಾಗಿದೆ. ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋದು ವಿಶ್ವಾಸ ನೂರಕ್ಕೆ ನೂರಿದೆ.
ಎಷ್ಟು ಎಷ್ಟು ಓಟ್ ಇದಾವೆ ಟೋಟಲ್?
ನಮ್ಮಲ್ಲಿ ಒಂಬೈನೂರ ಮೂವತ್ತಾರು ಓಟ್ ಅದಾವೆ.
ಎಷ್ಟು ಮತಗಳ ಅಂತರದಲ್ಲಿ ಗೆಲ್ತೀನಿ ಅನ್ನೋ ವಿಶ್ವಾಸ ಐತೆ ನಿಮಗೆ?
ನಾನು ಸುಮಾರು ಒಂದು ಐದರಿಂದ ಆರುನೂರು ಮತ ತಗೊಂತೇನೆ ಅನ್ನೋದು ವಿಶ್ವಾಸ ನನಗೊಬ್ಬನಿಗಿದೆ.
ಓಕೆ, ಜನರು ಏನೇನು ಸಮಸ್ಯೆ ಹೇಳ್ಕೊತಾರೆ? ಯಾಕಂದ್ರೆ ವಾರ್ಡ್ ಅಂದ ತಕ್ಷಣ ಮೊದಲು ನೆನಪು ಬರೋದು ನೀರು, ರಸ್ತೆ, ಕರೆಂಟು, ಈ ಸಮಸ್ಯೆ ಬರ್ತಾವೆ, ರಸ್ತೆ ಇವೆಲ್ಲ ಏನು ಹೇಳ್ಕೊತಾ ಇದ್ದಾರೆ?
ಹ್ಞೂ ನೋಡಿರಿ, ಆ್ಯಕ್ಚುಲಿ ಪಟ್ಟಣ ಪಂಚಾಯತಿ ಚುನಾವಣೆ ಆ ಏಳು ಏಳು ವರ್ಷ ಹಿನ್ನಡೆ ಆಗೈತಿ. ಜನರು ಭಾಳ ಪ್ರಾಬ್ಲಮ್ನಲ್ಲಿ ಅದಾರೆ. ಇಲ್ಲಿ ಯಾರೂ ಹೇಳೋರ ಕೆರೆಯಲ್ಲಿ ಇದ್ದಿಲ್ಲ, ಯಾಕಂದ್ರೆ ಅಳ್ಳತನ ಅಳಲ್ತನ ಇದ್ದಿಲ್ಲ. ಹೀಗಾಗಿ ಜನರದ ಭಾಳಷ್ಟು ಪ್ರಾಬ್ಲಮ್ ಅದಾವೆ. ಅದರಲ್ಲಿ ಮುಖ್ಯವಾಗಿ ವಿಶೇಷವಾಗಿ ರೋಡಿಂದಿದೆ, ಗಟ್ರಿಂದು ಗಟ್ರ ಚರಂಡಿದಂತೂ ಭಾಳ ಭಾಳ ಎಲ್ಲರೂ ಹೇಳ್ತಾ ಇದಾರೆ. ಆಮ್ಯಾಗ ನೀರಿಂದಿದೆ. ಈ ಒಂದು ಲೈಟ್ ಹೋದರೂ ಲೈಟ್ ಹಾಕೋರು ಯಾರೂ ಇಲ್ಲ. ಒಂದೊಂದು ಎರಡೆರಡು ತಿಂಗಳಾದರೂ ಲೈಟ್ ಹಂಗೆ ಇರಬೇಕು. ಇದು ಎಲ್ಲ ಭಾಳಷ್ಟು ಇನ್ನೂ ಭಾಳಷ್ಟು ಸಮ ಆಮ್ಯಾಗ ಭಾಳಷ್ಟು ಖಾಲಿ ಜಾಗ ಅಂತೂ ಭಾಳ ಐತಿ. ನಮ್ಮ ಹತ್ತನೇ ವಾರ್ಡ್ನಲ್ಲಿ ಖಾಲಿ ಜಾಗ ಭಾಳ ಐತಿ. ಅದು ಆಶ್ರಯ ಯೋಜನೆ ಮನಿದು ಭಾಳ ಅವ್ರದ್ದು ಸಮಸ್ಯೆ ಇದೆ. ಅವು ಎಲ್ಲ ನಾವು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋದು ನಂಬಿಕೆ ಇದೆ. ಅವರು ಆಶೀರ್ವಾದ ಮಾಡಿದ ನಂತರ ನಮ್ಮಲ್ಲಿ ಲೋಕಲ್ ಶಾಸಕರು ಹಿರೇಕೆರೂರು ಶ್ರೀಯುತ you Banakar ಅವರು ಅದಾರ, ಅವರು ಕಾಂಗ್ರೆಸ್. ಆಮ್ಯಾಗ ಸರ್ಕಾರ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ. ಇಲ್ಲಿ ನಮ್ಮ ಬಾಡಿ ಕಾಂಗ್ರೆಸ್ ಬಂತಪ್ಪ ಬಂದೇ ಬರ್ತೈತಿ, ನೂರಕ್ಕೆ ನೂರು ಬಂತಪ್ಪ ಅಂದರೆ ಇವ್ರದ್ದು ಎಲ್ಲರೂ ಸಮಸ್ಯೆ ಆಶ್ರಯ ಮನೆಯಿಂದ ಹಿಡಿದು ಪ್ರತಿಯೊಂದು ಸಮಸ್ಯೆ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಕೈತಿ.
ಏನು ಅಂಶಗಳನ್ನು ಹೇಳ್ಕೊಂಡು ಜನರ ಹತ್ರ ಮತ ಕೇಳ್ತಾ ಇದ್ದಾರೆ? ಅಂದರೆ ಈಗ ನಾನು ಈ ಥರದ್ದು ಮಾಡಿಕೊಡ್ತೀನಿ, ಈ ಥರ ಕೆಲಸಗಳನ್ನು ಮಾಡ್ತೀನಿ ಅಂತೇಳಿ ಏನು ಹೇಳ್ಕೊಂಡು ಮತ ಕೇಳ್ತಾ ಇದ್ದಾರೆ? ಅಂದರೆ ಈ ಗ್ಯಾರಂಟಿ ಯೋಜನೆಗಳನ್ನ ಜನ ಎಷ್ಟು ನೆನೆಸ್ತಾ ಇದ್ದಾರೆ ಅದ್ರ ಬಗ್ಗೆ?
ನೋಡ್ರಿ, ಮೊಟ್ಟ ಮೊದಲಿಗೆ ಹಿರೇಕೆರೂರು ತಾಲೂಕು ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿ ನಾನು ಸದಸ್ಯ ಅದೇನು ಒಂದನೇದು. ಅದರದ್ದು ಎಲ್ಲ ಮಾಹಿತಿ ನನಗಿದೆ. ಇದು ನಾವು ಪ್ರತಿಯೊಂದು ಮನೆಗೆ ಹೋಗಿ ಯಾರು ಕೊರತೆ ಇದೆ, ಮೊದಲಿಂದ ಚುನಾವಣೆ ಈಗ ಬಂದಿದೆ. ನಾವು ಅಲ್ಲಿಗೆ ಬಂದು ಒಂದೂವರೆ ಎರಡು ವರ್ಷ ಆಯಿತು ಆ ಕಮಿಟಿಯಲ್ಲಿ, ಶಾಸಕರ ಜೊತೆಗೆ ಆ ಕಮಿಟಿಯಲ್ಲಿ ಬಂದು ಒಂದೂವರೆಯಿಂದ ಎರಡು ಆಯಿತು. ನಾವು ಯಾರ್ಯಾರಿಗೆ ರೊಕ್ಕ ಬರ್ತಾಯಿಲ್ಲ, ಏನಾರ ಸಮಸ್ಯೆ ಇದ್ದರೆ ಟೆಕ್ನಿಕಲಿ ಪ್ರಾಬ್ಲಮ್ ಅದೆಲ್ಲ ನಾವು ಮಾಡ್ತಾಯಿದ್ದೀವಿ, ಬಗೆಹರಿಸಿದ್ದೀವಿ.
ಬಗೆಹರಿಸಿದ್ರಿ?
ಅವು ಯಾರ್ದು ಕೆ ವಿ ಸಿದ ಇರ್ತೈತಿ, ಸಣ್ಣ ಪುಟ್ಟಿದ್ದರೂ ಟೆಕ್ನಿಕಲಲ್ಲಿ ಏನಾರ ಇಶ್ಯೂ ಆದರೆ ಅದು ಪೆಂಡಿಂಗ್ ಇದ್ದಿದ್ದು ಅದೆಲ್ಲ ತಂದಿದ್ದೀವಿ ತಂದಿದ್ದೀವಿ ತಂದಿದ್ದೀವಿ.
ಜನರಿಗೆ ತೃಪ್ತಿ ತಂದಿದೆಯಾ ಗ್ಯಾರಂಟಿ ಯೋಜನೆಗಳು? ಏನು ಹೇಳ್ತಾ ಇದ್ದಾರೆ ಗ್ಯಾರಂಟಿ ಬಗ್ಗೆ?
ಜನ ನಾವು ಅವ್ರಿಗೆ ಮತ ಕೇಳೋಕೆ ಹೋದರೆ ನಮ್ಮಲ್ಲಿ ಮತದಾರ ಮೊದಲು ಗ್ಯಾರಂಟಿ ಯೋಜನೆ ಬಗ್ಗೆ ಹೇಳ್ತಾ ಇದ್ದಾರೆ. ನಾವು ಹೇಳೋದಕ್ಕಿಂತ ಮುಂಚೆ ಈ ಮಾನ್ಯ ಸಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವದ ಮಹತ್ವದ ಐದು ಗ್ಯಾರಂಟಿ ಪಂಚ್ ಗ್ಯಾರಂಟಿ ಯೋಜನೆ ಜನರಲ್ಲಿ ಭಾಳ ತೃಪ್ತಿ ಇದೆ. ಜನರೆಲ್ಲ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ, ಜನರಿಗೆ ಅನುಕೂಲ ಐತಿ, ಜನ ಭಾಳ ಖುಷಿ ಅದಾರ ಅದರಿಂದ.
ನಿಮ್ಮ ಅಪೋಸಿಟ್ ಆಗಿರ್ತಕ್ಕಂತಹ ಬಿ ಜೆ ಪಿ ಪಕ್ಷದ ಕ್ಯಾಂಡಿಡೇಟ್ ನಿಮ್ಗೆ ಎಷ್ಟು ಪ್ರಬಲ ಕಾಣ್ತಾ ಇದ್ದಾರೆ, ಎಷ್ಟು ಸವಾಲನ್ನು ಆಗ್ಬೋದು ನಿಮಗೆ?
ನೋಡ್ರಿ, ಇಲ್ಲಿ ಇರೋದು ಬಿ ಜೆ ಪಿ ಕ್ಯಾಂಡಿಡೇಟ್ ನಮ್ಮ ವಾರ್ಡಿಂದ ಅಲ್ಲ, ಬೇರೆ ಕ ಬೇರೆ ವಾರ್ಡ್ನವ್ರು. ಈಗ ಇವರ ನಾವು ಬ್ಯಾ ಬೇರೆ ಬೇರೆ ಎಲ್ಲ ಸಮಾಜ ನಾವು ಒಂದೇ ಸಮಾಜ ಅಂತ ತಿಳ್ಕೊಂತೀವಿ. ಒಂದೇ ಎಲ್ಲದಕ್ಕಿಂತ ಮುಂಚೆ ನಮ್ಮಲ್ಲಿ ಭೇದ ಭಾವ ಇಲ್ಲ. ನಾವು ಇಲ್ಲಿ ಅಣ್ಣ ತಮ್ಮ ಇದ್ದಂಗೆ ಎಲ್ಲರೂ ಅದೀವಿ. ಅವ್ರಿಗೂ ಅಷ್ಟು ಪ್ರಬಲ ಸಿಗಂಗಿಲ್ಲ. ಎಲ್ಲರೂ ನಮ್ಗೆ ಖಾಯಿಷ್ ಮಾಡ್ತಾ ಇದ್ದಾರೆ, ನಮ್ಗೆ ಆಗ್ತೈತಿ. ಎಲ್ಲರೂ ನಮ್ಗೆ ಮಾಡೇ ಮಾ ಇದು ಮತ ಹಾಕಿ ಮತ ಚಲಾಯಿಸಿ ಅನ್ ಆರ್ಸ್ ತರ್ತಾರೆ ಅನ್ನೋದು ನಂಬಿಕೆ ನನಗಿದೆ.
ಯಾರ್ಯಾರೆಲ್ಲ ಬಂದಿದ್ರು ಕ್ಷೇತ್ರಕ್ಕೆ ಈಗ ನಿಮ್ಮ ವಾರ್ಡ್ಗೆ ಪ್ರಚಾರಕ್ಕಾಗಲಿ? ಯಾಕಂದ್ರೆ ಶಾಸಕರಾಗಿರ್ಬೋದು, ಬೇರೆ ಬೇರೆ ಯಾರ್ಯಾರೆಲ್ಲ ಬಂದಿದ್ದಾರೆ?
ನೋಡ್ರಿ,
ಗಾಡಿ ಬಂದರ ಮಾಡೋದು
ಬನ್ನಿಕೋಡು ಸಂಜೀವಣ್ಣರು, ಸಂಜೀವಣ್ಣ ನೀಲಗಿರಿ.
ಶಾಸಕರು ಬಂದಿದ್ದಾರೆ, ಮಾಜಿ ಶಾಸಕರು ಬಿ ಎಚ್ ಬನ್ನಿಕೋಟ್ರು ಬಂದಿದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷ ಸಂಜೀವಣ್ಣ ನೀಲಗಿರಿಯವರು ಬಂದಾರೆ. ಆ ನಂತರ ಇವತ್ತಿಂದ ನಮ್ಮ ಹೆಸ್ಕಾಂ ಅಧ್ಯಕ್ಷರಾದ ಅಜ್ಜಂಪೀರ್ ಖಾದಿರ್ ಸರ್ ಬಂದಿದ್ದಾರೆ. ನಾಳೆ ನಾಡ್ದ ನಮ್ಮ ಹಾನಗಲ್ ಕ್ಷೇತ್ರದ ಶಾಸಕರಾದ ಶ್ರೀನಿವಾಸ್ ಮಾನಿಯವರು ಬರ್ತಾ ಇದ್ದಾರೆ. ಇನ್ನೂ ನಮ್ಮ ಕೋಳಿವಾಡರು ಬರ್ತಾ ಇದ್ದಾರೆ, ಇನ್ನೂ ಬರೋರು ಅದಾರ. ಆಲ್ರೆಡಿ ಒಂದು ನಾಲ್ಕೈದು ಪ್ರಬಲ ವ್ಯಕ್ತಿಗಳು ಬಂದು ಹೋಗಿದ್ದೈತಿ. ಇನ್ನೂ ಹದಿನಾಲ್ಕು ಹದಿನೈದಂತೂ ಭಾಳಷ್ಟು ನಮ್ಮ ಶಾಸಕರು ಬರೋರು.
ಸರ್ಕಾರ ನಿಮ್ಮದೇ ಐತಿ. ಒಟ್ಟಾರೆ ಹದಿನೈದು ವಾರ್ಡ್ನಲ್ಲಿ ಎಷ್ಟು ಗೆಲ್ತೀರಿ?
ಹದಿನೈದು ವಾರ್ಡ್ನಲ್ಲಿ ಹದಿಮೂರರಿಂದ ಹದಿನಾಲ್ಕು ಗೆಲ್ಲೇ ಗೆಲ್ತೀವಿ ಅನ್ನೋದು ಎಲ್ಲರಿಗೂ ವಿಶ್ವಾಸ ಇದೆ.
ನಿಮ್ಮ ಹೆಸರು ಪೂರ್ತಿ?
ನನ್ನ ಹೆಸರು ಸರ್ಫರಾಜ್ ನವಾಜ್ ಮಾಸೂರ್, ಹತ್ತನೇ ವಾರ್ಡ್.
ವಾರ್ಡು?